ಅಫಜಲ್ಪುರ ತಾಲೂಕಿನ ಅಭಿವೃದ್ಧಿ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಮಾಡುವುದು ನಾಚಿಕೆಗೇಡಿತನ ಸಂಗತಿ ಎಂದು ಯುವ ಸಾರಥಿ ಖ್ಯಾತಿಯ ನಿತೀನ್ ಗುತ್ತೆದಾರ್ ಹೇಳಿದರು. ಬಡದಾಳ್ ಗ್ರಾಮದಲ್ಲಿ ರಸ್ತೆಗಾಗಿ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹವನ್ನ ಉದ್ದೇಶಿಸಿ ಮತ್ತು ಧರಣಿ ಬೆಂಬಲಿಸಿ ಮಾತನಾಡಿದ ಅವರು, ಜನರಿಂದ ಆಯ್ಕೆಯಾಗಿ ಜನಪ್ರತಿನಿಧಿಗಳು ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ, ಬೇಗನೆ ಬಡದಾಳ್ ಗ್ರಾಮದ ರಸ್ತೆ ಕಾಮಗಾರಿ ಆರಂಭಿಸಬೇಕು ಎಂದರು. ಶಾಸಕ MY Patil ಅವರು ನಾಮ ಮಾತ್ರ ಶಾಸಕರಾಗಿದ್ದಾರೆ, ಅಧಿಕಾರ ಎಲ್ಲವೂ ಅವರ ಸುಪುತ್ರ ನಡೆಸುತ್ತಿದ್ದಾರೆ ಎಂದು ಶಾಸಕರ ವಿರುದ್ಧ ಹರಿಹಾಯ್ದರು. ಮತ್ತು ಬಡದಾಳ್ ಗ್ರಾಮದಲ್ಲಿ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದ್ದು, ಒಂದು ವೇಳೆ ಕಾಮಗಾರಿ ವಿಳಂಬ ಮಾಡಿದರೆ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ಮಾಡುತ್ತೇನೆ ಎಂದರು.
ಶಾಸಕರದ್ದು ಡೂಪ್ಲಿಕೇಟೇ ಇವ್ರ ಅವ್ರ ಪುತ್ರ. ಏನು ಏನಪ್ಪ ಅಂದ್ರೆ ಅವರೇ ಶಾಸಕರಂತಕ್ಕಂಥ ವಿಚಾರ ಹಿಡ್ಕೊಂಡು ಓಡಾಡಿ ಇವತ್ತಿನ ದಿವಸ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಲ್ಲ. ಶಾಸಕರು ಹಿರಿಯರ ತಿಳ್ಕೋಬೇಕು, ತಿಳ್ಕೊಂಡು ಅಭಿವೃದ್ಧಿ ಕಡೆ ಒತ್ತು ಕೊಡ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಮತ್ತು ಈ ಸ್ಟ್ರೈಕ್ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈಗಾಗಲೇ ಅಧಿಕಾರಿಗಳು ಬಂದು ನಿಮಗೆ ಹೇಳ್ಯಾರ, ಏನಪ್ಪಾ ಅಂದ್ರೆ ಶೀಘ್ರದಲ್ಲೇ ಪ್ರಾರಂಭ ಮಾಡ್ತೀವಿ ಅಂತ. ನಾನು ಕೂಡ ಈಗ ಹೋಗಿ ಅವ್ರನ್ನ ಅವ್ರಿಗೆ ಮಾತಾಡಿ ಹೇಳ್ತೀನಿ, ನೀವು ಏನ್ ಶೀಘ್ರದಲ್ಲಿ ಪ್ರಾರಂಭ ಮಾಡ್ತೀರಿ ರೈಟಿಂಗಲ್ಲಿ ಕೊಡ್ರಿ. ರೈಟಿಂಗಲ್ಲಿ ಕೊಟ್ರೆ ಮಾತ್ರ ಏನಪ್ಪಾ ಅಂದ್ರೆ ಅಲ್ಲಿ ಸ್ಟ್ರೈಕ್ ಹೇಳ್ತದ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ ಅವ್ರಿಗೂ ಹೇಳ್ತೀನಿ ನಾ. ಒಂದು ವೇಳೆ ರೈಟಿಂಗಲ್ಲಿ ಕೊಟ್ಟಿಲ್ಲ ಅಂದ್ರ ಇದು ಬಡದಾಳಕ್ಕೆ ಅಷ್ಟೇ ಸೀಮಿತ ಅಲ್ಲ, ಇಡೀ ತಾಲೂಕಿಗೆ ಸೀಮಿತ ಅಂತ ಹೇಳಿ ಅಂತ ಹೇಳಿ ನಾ ದೊಡ್ಡ ಮಟ್ಟದಾಗ ಪ್ರತಿಭಟನೆ ತಾಲೂಕದಲ್ಲಿ ಮಾಡ್ತೀನಿ. ತಾಲೂಕದಲ್ಲೂ ಇದೇ ನಡೀತದೆ, ಜಿಲ್ಲಾ ಮಟ್ಟದಲ್ಲೂ ಪ್ರತಿಭಟನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಅದರ ಜೊತೆ ಈಗಾಗಲೇ ಬೇಸಿಗೆ ಬರಗಾಲ ಎದುರಿಸ್ತಾ ಇದೀವಿ. ಹೋದ ಸರ್ತಿ ನಮಗೆ ಮಳೆ ಕೂಡ ಸರಿಯಾಗಿ ಆಗ್ಲಿಲ್ಲ, ನೀರಿಂದು ತೊಂದರೆ ಬಹಳಷ್ಟು ಅವ ಗ್ರಾಮಗಳಲ್ಲಿ, ಅದು ಕೂಡ ಗಮನ ಹರಿಸ್ಬೇಕು ಇವರು. ಈ ಅಧಿಕಾರಿಗಳಿಗೆ ನಾನು ಕೂಡ ಮಾತಾಡ್ತೀನಿ. ಮಾತಾಡಿ ಈ ಮುಂಬರ್ತಕ್ಕಂಥ ದಿನಗಳಲ್ಲಿ ಯಾವುದೇ ಒಂದು ಏನೇ ಕೆಲಸ ಇರಲಿ, ನಾನು ಅಧಿಕಾರನಾಗ ಇದ್ದೀನಿ ಬಿಟ್ಟಿನ ಅದೇನು ತಲೆ ಕೆಡಿಸ್ಕೋಬೇಡ್ರಿ, ಫೋನ್ ಮಾಡ್ರಿ, ನಿಮ್ಗೋಸ್ಕರ ನಾ ಹಗಲು ರಾತ್ರಿ ಕಲ್ತೆ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಈಗ ಯಾರು ನಮ್ಮೆಲ್ಲ ಹಿರಿಯರ ತಾವು ಇನ್ನೊಂದ್ ಸರ್ತಿ ಅವ್ರು ಬಂದಾಗ ಬಂದೇ ಬರ್ತಾರ, ಅವ್ರು ನಿಮ್ ಗ್ರಾಮಕ್ಕೆ ಬಂದೇ ಬರ್ತಾರ. ಮುಂದ ಬಂದಾಗ ತಾವು ಮಾತಾಡ್ಬೇಕು, ಮಾತಾಡಿ ಯಾಕೆ ಈ ತರ ಮಾಡಿದ್ರಿ ಅಂತಕ್ಕಂಥ ಮಾತನ್ನು ತಾವು ಹೇಳ್ಬೇಕು. ಬರೀ ರಸ್ತೆ ಅಷ್ಟೇ ಅಲ್ಲ, ಸಾಕಷ್ಟು ನಾವು ರೈತರ ಸಮಸ್ಯೆ ಕೂಡ ನಾವು ಎದುರಿಸ್ತಾ ಇದೀವಿ. ಮತ್ ನೀರಿಂದಂತೂ ನಿಮ್ಗೆಲ್ಲರಿಗೂ ಗೊತ್ತಿದ್ದ ವಿಷಯ ಅದ. ಬರೀ ಅದಷ್ಟೇ ಅಲ್ಲ, ಇದೇನು ಯಾರು ಚುನಾಯಿತ ಪ್ರತಿನಿಧಿಗಳು ಯಾರು ಅವ್ರ ಕಿಸ್ದಾನ್ ಕೊಡಲ್ಲ, ಸರ್ಕಾರ ದುಡ್ಡು ಇರ್ತದ. ಸರ್ಕಾರ ಏನಪ್ಪಾ ಅಂದ್ರ ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಕೆಲಸ ಕಾರ್ಯಗಳಿಗೆ ಸಾಕಷ್ಟು ಅನುದಾನ ಬರ್ತದ. ಅದಕ್ಕೆ ಗಮನ ಕೊಟ್ಟು ಗ್ರಾಮದ ಅಭಿವೃದ್ಧಿ ಮಾಡ್ಬೇಕಂತಕ್ಕಂಥ ಮಾತನ್ನು.